ಇದು bjp bjp ಪ್ರಾಯೋಜಕ ಹೋರಾಟ ಆಗೈತಿ.
ಸಹಿತ ಬಾರ್ಕೋಲ್ ಹೆಗಲ ಮೇಲೆ ಇರ್ತಿತ್ತು. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕ ಎರಡ್
ಹಾ,
ಆಯ್ತು ಆಯ್ತು
ಸಾವಿರದ ಇಪ್ಪತ್ತೆಂಟಕ್ಕ ಅದ ಬಾರ್ಕೋಲನ್ನ ಕ್ಷೇತ್ರದ ಜನತೆ ತೋರಿಸ್ತಾರ ಅನ್ನುವಂತ ಎಚ್ಚರ
ಆಯ್ತು, ತಾವು ಕೂತ್ಕೊಳ್ರಿ ವಿಜಯಾನಂದ್.
ಯಾರಿಗ್ ತೋರಿಸ್ತಾರ?
ಇರ್ಲಿ, ಎಚ್ಚರ ಇರ್ಲಿ.
ನಿಮ್ಗೂ ತೋರಿಸ್ತಾರ. ಅದು ಅದು ನೋಡಕ ಸಿದ್ಧದೀನಿ.
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕ ಅದೇ ಬಾರ್ಕೋಲಿನ ರುಚಿ ಹೆಂಗಿರ್ತೈತೆ ಅನ್ನೋದು ತೋರಿಸ್ತಾರ.
ಏ, ಯಾರು ಬರ್ತೀರಿ ಬರ್ರಿ, ನಾನು ನಾನ್ ತಾಕತ್ ನೋಡಕ್ ಸಿದ್ಧದೀನಿ, ಸಜ್ಜದೀನಿ.
ಶಾಶ್ವತವಾಗಿ ಮನೆ ಹಾಕೊಂಡಿರ್ಬೇಕಾಕೈತಿ.
ಅಯ್ಯೋ, ನಮ್ಗೆ ಗೊತ್ತೈತಿ ಯಾರ್ಯಾರ ಮನ್ಯಾಗ ಕುಂದಿರ್ತೀರಿ, ಯಾರ ಮನ್ಯಾಗ ಕುಂದ್ರಲ್ಲ ಅನ್ನೋದು ನೋಡೋಣ.
ಶಾಶ್ ಯಾರ ಆಶ್ರಯದಿಂದ ಯಾರ ಪುಣ್ಯದಿಂದ ಶಾಸಕ ಆಗಿದೆ ಅನ್ನೋದು ಮರ್ತ
ಅದು ಈಗ ಯಾಕ ಚುನಾವಣೆ ಬರ್ತಲ್ಲ, ಅವಾಗ ಮಾತಾಡೋಣ.
ಮಾಳಿಗೆ ಹತ್ತಿನ ನಿಚ್ಚುವಿಕೆ ಹೋದ್ರಂತ ಶಾಶ್ವತ ಮನೆ ಹಾಕೊಂಡ್ರು ಅಂತ ಕಾಲ ಬರ್ತೈತಿ.
ಇದು ಅಂಜಿಕೆ ಬೆದರಿಕೆ ಹಾಕೋದು, ಗೊಳ್ಳ ಗೊಳ್ಳ ಬೆದರಿಕೆಯನ್ನ ಬಂದ್ ಮಾಡ್ಬೇಕಿದ್ನ. ಇದು ಪದೇ ಪದೇ ಸಮಾಜದ ಸಮಾಜದ ಹೆಸರು ಇಟ್ಕೊಂಡು ಬಂದ್ ಮಾಡೋದು, ಇವ್ರು ಮಾತಾಡೋದು ಬಂದ್
ನಮ್ಮ ಸರ್ಕಾರ ಇದ್ದಾಗ ಒಂದು, ಈ ಸರ್ಕಾರ ಇದ್ದಾಗ ಒಂದು, ಡಬ್ಬ ಟಗಲ ಎರಡು ಕೂಡ ಬಿಡಿನ ಮತ್ತ ಡಬ್ಬ ಟಗಲ ಅಂತ ಸರ್ ನಮ್ ಕಡೆ
ವಿಜಯಣ್ಣ
ಮಾಡ್ಬೇಕು.
ಎರಡು ಕೈಲೆ ಬೆಳಕ್
ಮುಗಿಸ್ತಾರ ಅವರು,
ಬರೇ
ಬಾರಿಸ್ತಿರ್ತಾರ.
ಮುಗಿಸ್ತಾರ.
ಯಾರು ಎಲ್ಲ ಎಲ್ಲ ಗೊತ್ತೈತಿ, ಎಲ್ಲ
ಚಲೋದ್ ಬೇಕಾದ್ರೆ ಒಂದ್ ಬಾರಿಸ್ತಾರೆ, ಕೆಟ್ಟ ಬೇಕಾದ್ರೆ ಒಂದ್ ಬಾರಿಸ್ತಾರೆ.
ಕೂತ್ಕೊಳ್ರಿ ತಾವು,
ಎಲ್ಲ ಗೊತ್ತಾಗತ್ತೆ, ಎಲ್ಲ ನೋಡಕತ್ತಾರ, ನಿಮ್ದು ನೋಡಕತ್ತಾರ.
ತಾವು ಕೂತ್ಕೊಳ್ರಿ
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕ ಆ ಬಾರ್ಕೋಲನ್ನ
ನೀ ಅಲ್ಲ, ನೀವೇನು ಟುಡಿ ಟೂಸಿ ಕೊಟ್ಟು ಮಾಡಿದ್ರಲ್ಲ ಮೋಸ, ಅದನ್ನು
ಆಯ್ತು ಆಯ್ತು,
ತೋರಿಸ್ತಾರ ಅನ್ನುವಂತ ಮಾತನ್ನು ಹೇಳ್ತಾ
ನೋಡಕತ್ತಾರ ಜನ, ಅದ್ನು ನೋಡ್ಯಾರ, ಅದ್ನು ನೋಡ್ಯಾರ.
ನೋಡೋಣ. ಆಯ್ತು ಬಿಡ್ರಿ, ಹೇಳ್ರಿ ಸಿದ್ದಿಪೇಟೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರಾದಂತ ಖಾದರ್ ಅವ್ರಿಗೆ ನನ್ನ ಮೇಲೆ ಏನೋ ಸಿಟ್ಟಿದ್ದಂಗ ಐತಿ.
ಇಲ್ಲ ಇಲ್ಲ ಇಲ್ಲ, ಏನಿಲ್ಲ.
ಹೇಳ್ತಡ್ರಿ, ಮಧ್ಯಾಹ್ನದಾಗಿಂದ ಕೇಳಕತ್ತಿದ್ದೆ, ನೆಕ್ಸ್ಟ್ ನಿಮ್ಗ ಕೊಡ್ತೇನೆ, ನೆಕ್ಸ್ಟ್ ನಿಮ್ಗ ಕೊಡ್ತೇನೆ ಅಂದ್ರು. ಕಡಿಕು ಕೊಟ್ರು. ಲಕ್ಷ್ಮಣ್ ಸವದಿ ಆಗಿಂದ ಕೊಟ್ರು. ಲಕ್ಷ್ಮಣ್ ಸವದಿ ಮಾತಾಡಿದ ಅಂದ್ರೆ ನಮ್ಮ ಬುಕ್ ಬುಡಕ್ ನೀರ್ ಬಿಡ್ತಾನ ಅನ್ನೋದು ನಮಗೆ ಗುರ್ತಿತ್ತು.
ಇಲ್ಲ ಇಲ್ಲ, ಚಲೋನ ಮಾತಾಡಿದಾರ ತೋಡ್ರಿ ಅವ್ರು.
ಆ ಕಾರಣಕ್ಕಾಗಿ ಸನ್ಮಾನ್ಯ ಸಭಾಧ್ಯಕ್ಷರೇ, ಇವತ್ತ ಮಾನ್ಯ ಗೃಹ ಏನ್ ಬಿಟ್ಟು ಅನ್ನೋದು ನಮ್ಗ ಗುರ್ತಾಕೈತೆ, ಅದು ಉಳ್ದಾರ ಗುರ್ತಾಗೋದಲ್ಲ, bjp ಅವ್ರಿಗೆ ಅಷ್ಟ ಗುರ್ತಾಕೈತಿ.
ಅಲ್ಲ, ಬೆಂಬಲ ಮಾಡಾರಲ್ಲ, ಮತ್ತೆ ತಪ್ಪು ಅನ್ನೋದು.
ಅಲ್ಲ, ಅಲ್ಲೇ ಇದ್ದಾರಲ್ಲ ಅವರು, ನಿಮ್ಮಿಂದ ಎಲ್ಲ ಕಲ್ತ್ಕೊಂಡಿದಾರ.
ಅಲ್ಲ, ನಾವೆಲ್ಲರೂ ಬೆಂಬಲ ಅಂತ ಹೇಳಿವಿ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಅತ್ಯಂತ ಪ್ರಾಂಜಲ ಮನುಷ್ಯನಿಂದ ಹೇಳ್ತೀನಿ, ಆ ಸಮಾಜದ ಮಧ್ಯದಲ್ಲಿ ಬೆಳೆದಿದ್ರೆ ಆ ಸಮಾಜಕ್ಕೆ ನ್ಯಾಯ ಸಿಗ್ಬೇಕು ಅನ್ನೋದೇ
ತಮ್ಮ ನಮ್ಮ
ಹೇಳ್
ನನ್ನ ಉದ್ದೇಶ.
ನಮ್ಮ ಸಮಾಜದ ಬಗ್ಗೆ ನಮ್ಮ ಸಮಾಜದ
ಅವ್ರು
ಗೌಡ್ರೆ ಗೌಡ್ರೆ ಗೌಡ್ರೆ
ಬಗ್ಗೆ
ಹೇಳಿದ್ರಲ್ಲ, ಎಕನಾಮಿಕಲಿ
ಗೌ- ಗೌಡ್ರೆ
ತಡ್ರಿ ಬಾವು, ಹಲೋ,
ಬ್ಯಾಕ್ವರ್ಡ್ ತೆಗಿಬೇಕು ಅಂತ, ತೆಗೆದ್ಬಿಡಿ.
ಕೂತ್ಕೊಳ್ರಿ.
ನಮ್ಮ ಸಮಾಜದ ಬಗ್ಗೆ ನಮ್ಮ
ಎಕನಾಮಿಕಲಿ ಬ್ಯಾಕ್ವರ್ಡ್ ತೆಗೆದ್ಬಿಡಿ,
ಗೌಡ್ರೆ ಗೌಡ್ರೆ
ಸಮಾಜದ ಬಗ್ಗೆ ನಮ್ಮ ತಡ್ರಿ ಶಿವಲಿಂಗೌಡ್ರ, ನಿನ್ನಷ್ಟು ಬಾಯಿ ದೊಡ್ಡದಿಲ್ಲ ಅಂದ.
ತೆಗೆದು ಅವ್ರಿಗೆ ಕೊಡಿ, ತಗೊಳ್ಳಿ ನೀವು.
ಆ, ಮಾತಾಡ್ರಿ ಗೌಡ್ರೆ, ನೀವು ಮಾತಾಡ್ರಿ.
ನಮ್ಮ ಸಮಾಜದ ಬಗ್ಗೆ ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಲಕ್ಷ್ಮಣ್ ಸವದಿಯವರ ಆಡಿದ ವ್ಯಕ್ತಪಡಿಸಿದ ಸದಾಭಿಪ್ರಾಯಕ್ಕೆ ಸಮಾಜದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಇಬ್ರು ಗೌಡ್ರೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಬೆಳಗ್ಗೆ ಪ್ರಾರಂಭ ಆದಾಗ ಮೊನ್ನೆ ಶಾಂತಿಯುತವಾದ ಪಂಚಮಸಾಲಿ ಸಮಾಜದ ಹೋರಾಟದಲ್ಲಿ ಪೊಲೀಸ್ ಅಧಿಕಾರಿಗಳ ದೌರ್ಜನ್ಯದ ಬಗ್ಗೆ ಗೃಹ ಸಚಿವರು ಲಾಠಿ ಚಾರ್ಜ್ ಆಗಿಂದ ಇವತ್ತ ಪ್ರಥಮ ಅಧಿವೇಶನ ಬಂದು ಸ್ವಪ್ರೇರಣೆಯಿಂದ ಸ್ಟೇಟ್ಮೆಂಟ್ ಅನ್ನ ಕೊಡಬೇಕಿತ್ತು. ನಾವು ಜಗಳಾಡಕತ್ತಿಂದ ಬಾಯ್ ಮಾಡಕತ್ತಿಂದ ಬಂದು ಗೃಹ ಸಚಿವರು ತಮ್ಮ ಸ್ಟೇಟ್ಮೆಂಟ್ ಅನ್ನು ಕೊಟ್ಟರು. ಆದರೆ ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳು, ನಮಗೆ ಗೃಹ ಸಚಿವರ ಬಗ್ಗೆ ಅಪಾರ ಅಭಿಮಾನ ಐತಿ, ಗೌರವ ಐತಿ, ಸೌಮ್ಯ ಸ್ವಭಾವದವರು. ನಾ ಹಿಂದೆ ಒಮ್ಮೆ ಹೇಳಿದ್ನವ್ರಿಗೆ, ಸರ್ ನಿಮ್ಮಂಥವ್ರಿಗೆ ಇದು ಇಲಾಖೆ ಬ್ಯಾಡ್ರಿ, ಬೇರೆ ಇಲಾಖೆ ತಗೋರಿ, ಇದು ಈ ಇಲಾಖೆ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಪೊಲೀಸರ ಭಾಷೆ ಹಂಗಿರ್ತದೆ ಅನ್ನೋದು ಗುರ್ತೈತಲ್ಲ ಎಲ್ಲರಿಗೂ.
ನಿಮ್ಮ ಬಾಯಾಗಾರ ಅಂತ ಕೆಟ್ಟ ಶಬ್ದ ಎಂದೂ ಬರುವುದಿಲ್ಲ, ನಿಮಗೆ ಇಲಾಖೆ ಹೊಂದುದಿಲ್ಲ ಅಂತೇಳಿ ಗೌರವಾನ್ವಿತ ಪರಮೇಶ್ವರ್ ಅವ್ರಿಗೆ ಹೇಳಿದ್ದೆ. ಆದ್ರೂ ಏನೋ ಏನೋ ಮುಖ್ಯಮಂತ್ರಿಗಳಿಗೆ ಅವ್ರ ಮೇಲೆ ಏನ್ ಸಿಟ್ಟೈತೋ ಗೊತ್ತಿಲ್ಲ, ಕಾಯಂ ಅವ್ರಿಗೆ ಗೃಹ ಸಚಿವನ್ನ ಕೊಡಕತ್ತಾರ.
ಏ ಇಲ್ಲ, ಹಿಂದೂ ಇದ್ರು ಅವರು, ಹಿಂದೂ ಇದ್ರು.
ಹಾ, ಹಿಂದೂ ಇದ್ರಿ,
ಏನು ಈಗ ಹೊಸದಲ್ಲ, ಹಿಂದೂ ಇದ್ರು.
ಹಿಂದೂ ಇದ್ರು ಯಾರನ್ನಾರ ಒಬ್ಬರನ್ನ ಏನಾರ ಮಾಡ್ಬೇಕಂದ್ರೆ ನಂಬರ್ ಟೂ ಸೆಲ್ಯೂಟ್ ಹೊಡಿಸುವಂತ ಅವ್ನ್ ಹಣ್ಣು ಮಾಡ್ಬೇಕಂದ್ರೆ ಗೃಹ ಇಲಾಖೆ ಕೊಡ್ಬೇಕು ಒಬ್ಬ ರಾಜಕಾರಣಿಗೆ.
ಹಂಗೆ ಹಂಗೇನಿಲ್ಲ.
ಬಸವರಾಜ ಬೊಮ್ಮಾಯಿ ಅವ್ರು ನಿನ್ ಗೃಹ ಇಲಾಖೆಯನ್ನು ಕೊಡ್ತೇನೆ ಅಂದ್ರೆ ನನಗೆ ಕೈ ಮುಗಿತೇನೆ ಸಿ ಎಂ ಸಾಹೇಬ್ರೆ, ನನಗೆ ಹಾರ್ಟಿಕಲ್ಚರ್ ಕೊಡ್ರಿ, ಗೃಹ ಇಲಾಖೆ ಬೇಡ ಅಂತ ನಾ ಹೇಳಿದ್ದೆ.
ಸಜ್ಜ
ಅಂದ್ರೆ ಯಡಿಯೂರಪ್ಪನವ್ರು ಬೊಮ್ಮಾಯಿಯವ್ರು ಕೊಟ್ಟದ ಅದ ಉದ್ದೇಶನ?
ಸಜ್ಜ.
ಸನ್ಮಾನ್ಯ ಗೃಹ ಸಚಿವರ ಬಾಯಿಂದ ನಮ್ಮ ಪೊಲೀಸ್ ಇಲಾಖೆ ಅಧಿಕಾರಿಗಳು ತಾವು ಮಾಡಿದ ತಪ್ಪನ್ನು ಮುಚ್ಚಿಟ್ಕೊಳ್ಳಾಕ ಅರ್ಧ ಸತ್ಯವನ್ನು ಹೇಳಿಸ್ಯಾರ, ಪೂರ್ತಿ ಸತ್ಯ ಹೇಳಿಲ್ಲ ಗೃಹ ಸಚಿವರು ಗುಂಡೂರವರೇ, ಅರ್ಧ ಸತ್ಯವನ್ನು ಹೇಳ್ಯಾರ. ಯಾಕಂದ್ರೆ ಆ ಪ್ರಾರಂಭದಿಂದಲೂ ಆ ಹೋರಾಟದಲ್ಲಿ ಭಾಗಿಯಿದ್ದವ, ಹಿಂದೆ ಸಚಿವನಿದ್ದಾಗ ಸರ್ಕಾರ ಮತ್ತು ಸಮಾಜದ ಜೊತೆಗೆ ಕೊಂಡಿಯಾಗಿನ ಕೆಲಸ ಮಾಡೇನಿ. ಆ ಕಾರಣಕ್ಕಾಗಿ ಅರ್ಧ ಸತ್ಯವನ್ನು ಹೇಳಿಸಿದಂತ ಅಧಿಕಾರಿಗಳು ಸರ್ಕಾರವನ್ನ ದಾರಿ ತಪ್ಪಿಸಬಾರ್ದು ಅನ್ನುವಂತ ಮನವಿಯನ್ನು ಮಾಡ್ತೇನೆ. ಮೂರು ಜನ ಸಚಿವರು ಬಂದು ಸನ್ಮಾನ್ಯ ಮುಖ್ಯಮಂತ್ರಿಗಳು ನಿಮ್ಮನ್ನ ಸಂಧಾನ ಕರೆಯಕತ್ತಾರ ಅಂತ ಹೇಳಿದ್ರು. ಅವರು ಬಂದು ನಮ್ಮ ಹಿರಿಯರಾದ ಡಾಕ್ಟರ್ ಮಹದೇವಪ್ಪನವರು ಭಾಷಣ ಮಾಡುವವರೆಗೂ ನಾನು ಅಲ್ಲೇ ಸ್ಟೇಜ್ ಮೇಲೆ ಅದೇನಿ. ಅವ್ರು ಮಾಡಿದಂಥ ಭಾಷಣ ನಿಮ್ಮ ಭಾವನೆಗಳನ್ನ, ನಿಮ್ಮ ಅಭಿಪ್ರಾಯಗಳನ್ನ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರುತ್ತೇನೆ, ತರುತ್ತೇವೆ. ಇಷ್ಟ. ನಿಮ್ಮನ್ನ ಮುಖ್ಯಮಂತ್ರಿಗಳ ಕರೆದಾರ ಅಂತ ಹೇಳಿಲ್ಲ. ಬೇಕಾದ್ರೆ ಅವ್ರು ಮಾಡಿದ ಭಾಷಣದ ವಿಡಿಯೋ ಕ್ಲಿಪ್ಪಿಂಗ್ ಅನ್ನ ತಾವು ತರಿಸಿ ನೋಡ್ಬೋದು. ಗೃಹ ಸಚಿವರು ನಿಮ್ಮ ಬಾಯಿಂದ ತಪ್ಪು ಹೇಳಿಸ್ತಾ ಇದ್ದಾರೆ. ಆ ಮೂರು ಜನ ಸಚಿವರು ನಿಮ್ಮನ್ನ ಮುಖ್ಯಮಂತ್ರಿಗಳು ಕರೆದಾರ ಅಂತ ಹೇಳಿಲ್ಲ. ಆದ್ರೆ ಆಮೇಲೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ hebbalkar ಅಕ್ಕ ಅವರು ನನಗೆ ಫೋನ್ ಮಾಡಿದ್ರು, ಮಾನ್ಯ ಮುಖ್ಯಮಂತ್ರಿಗಳು ನಿಮ್ಮನ್ನು ಕರೆಯಕತ್ತಾರ ಅಂತ. ಅಷ್ಟ್ರೊಳಗೆ ಪ್ರೊಸೆಷನ್ ಸ್ಟಾರ್ಟ್ ಆಗಿತ್ತು ಅಧ್ಯಕ್ಷರ. ಡಿಜೆ ಇದ್ದು, ಮೆರವಣಿಗೆ ಇದ್ದು, ಡೊಳ್ಳಿದ್ದು, ಮು ಎಲ್ಲ ಇದ್ದು. ನಾನು ಹೊರಗಡೆ ಇದ್ದೆ ಕಾರ್ನಲ್ಲಿ. ನಾನು ಫೋನ್ ಮುಖಾಂತರ ಯತ್ನಾಳ್ ಅವ್ರಿಗೆ, ಜಯಮೃತ್ಯುಂಜಯ ಸ್ವಾಮೀಜಿಗೆ, ಅರವಿಂದ್ ಬೆಲ್ಲದವರಿಗೆ ಫೋನ್ ಹಚ್ಚಿದ. ಬೇಕಾದ್ರೆ ನನ್ನ ಟೈಮ್ದಾಗ ಔಟ್ ಗೋಯಿಂಗ್ ಕಾಲ್ ತೆಗೆದು ನಾನು ಗೃಹ ಸಚಿವರಿಗೆ ತೋರಿಸ್ತೇನೆ. ಆ ಕಾಲ್ ರಿಸೀವ್ ಮಾಡುವಂತ ಪರಿಸ್ಥಿತಿಯೊಳಗ, ಆ ಸನ್ನಿವೇಶದೊಳಗ, ಶಬ್ದದೊಳಗೆ ಅವ್ರಿಗೆ ಮೊಬೈಲ್ ರಿಂಗ್ ಕೇಳಿಲ್ಲ, ಅದಕ್ಕೆ ಆ ಕಾಲನ್ನು ಎತ್ತಕ್ಕಾಗಲಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ, ಮಾನ್ಯ ವಿರೋಧ ಪಕ್ಷದ ನಾಯಕರಾದಂಥ ಸನ್ಮಾನ್ಯ ಅಶೋಕ್ ಸಾಹೇಬರು ಪೊಲೀಸ್ ಇಲಾಖೆಯ ಗುಪ್ತಚರದ ದಳದ ವೈಫಲ್ಯವನ್ನು ಹೇಳ್ಯಾರ. ಇದನ್ನು ನಾನು ಸಮರ್ಥಿಸ್ತೇನೆ. ಸುಮಾರು ಜಯಮೃತ್ಯುಂಜಯ ಸ್ವಾಮೀಜಿ ಅವರು ಒಂದು ತಿಂಗಳಿಂದ ಜಿಲ್ಲೆ ಜಿಲ್ಲೆಗಳಲ್ಲಿ, ತಾಲೂಕು ತಾಲೂಕುಗಳಲ್ಲಿ ನಮ್ಮ ಸಮಾಜ ಎಲ್ಲೆಲ್ಲಿ ಐತಿ ಅಲ್ಲೆಲ್ಲಿ ಹೋಗಿ ಸುವರ್ಣಸೌಧ ಮುತ್ತಿಗೆಯನ್ನು ಹಾಕಬೇಕು. ಸಮಾಜದ ಬಡ ಮಕ್ಕಳಿಗೆ ನಾವು ರಾಜಕೀಯ ಸೌಲಭ್ಯ, ರಾಜಕೀಯ ಮೀಸಲಾತಿಯನ್ನು ಕೇಳ್ತಾ ಇಲ್ಲ.
ನಮ್ಮ ಸಮಾಜದಲ್ಲಿರ್ತಕ್ಕಂಥ ಬಡ ಮಕ್ಕಳಿಗೆ ಒಂದು ಒಳ್ಳೆಯ ಕಾಲೇಜಿನಲ್ಲಿ ಅಡ್ಮಿಷನ್ ಸಿಗಬೇಕು, ಅವ್ರು ಪಾಸ್ ಆದ ನಂತರ ಅವರ ಶಿಕ್ಷಣಕ್ಕೆ ಅರ್ಹತೆಗೆ ಮೀರಿದಂತ ಒಂದು ನೌಕರಿ ಸಿಗ್ಬೇಕು ಅನ್ನೋದಕ್ಕಷ್ಟೇ ಕೇಳಕತ್ತೇವೆ ನಾವು. ನಾವೇನು ರಾಜಕೀಯ ಮೀಸಲಾತಿ ಕೇಳಕತ್ತಿಲ್ಲ. ಆ ಮೀಸಲಾತಿ ಹೋರಾಟಕ್ಕೆ ಸರ್ಕಾರದ ಮೇಲೆ ಒತ್ತಡ ತರಲಿಕ್ಕೆ ಏನು ಈ ಎರಡು ವರ್ಷದೊಳಗ ಈ ಸರ್ಕಾರ ನನ್ನ ಮನವಿಗೆ ಸ್ಪಂದಿಸಿಲ್ಲ, ಮೀಟಿಂಗ್ ಕರೆದ್ರು ನಿರ್ದಿಷ್ಟವಾದಂಥ ಉತ್ತರ ಕೊಟ್ಟಿಲ್ಲ, ಆ ಕಾರಣಕ್ಕೆ ಹೋರಾಟ ಮಾಡೋನು ಅಂತ ಹೇಳಿ ಎಲ್ಲ ಕಡೆ ಹೇಳಿದ್ರು. ಪ್ರತಿ ಜಿಲ್ಲೆಯಲ್ಲೂ ಇಂಟೆಲಿಜೆನ್ಸಿ ಇರತ್ತೆ. ಮುಖ್ಯಮಂತ್ರಿಗಳ ಗಮನಕ್ಕೆ ಇವ್ರು ತಂದ್ರೋ ಇಲ್ಲೋ, ಜನ ಕೂಡ್ತಾರ? ಪೂರ್ವಭಾವಿಯಾಗಿ ಸಚಿವ ಸಮಾಜದ ಮುಖಂಡರನ್ನ ಸ್ವಾಮೀಜಿಯವರನ್ನ ಕರೆದು ಮಾತಾಡ್ರಿ ಅಂತ ಹೇಳಿದ್ರ ಇದು ಸರಿಯಾದ ಕ್ರಮ ಆಕಿತ್ತು.
ಮಾನ್ಯ ಸಭಾಧ್ಯಕ್ಷರೇ, ಸಿ ಸಿ ಪಾಟೀಲ್ ಸಾಹೇಬ್ರು ಹೇಳಕತ್ತಾರಲ್ಲ, ಅದ ಅದಕ್ಕೆ ಬ- ಬರಮಾಡಿದ್ರು.
ಅವ್ರು ಒಂದ್ ನಿಮಿಷ, ಅವ್ರು ಹೇಳಿಂದನೂ ವಿಜಯನ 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 ಬೇಡ, ದಯವಿಟ್ಟು ಬೇಡ ಸರ್.
ಮೂರ್ ಜನ ಸಚಿವರು ಕಳ್ಸಿದ್ರು, ಮೂರ್ ಜನ ಸಚಿವರು ಕಳ್ಸಿದ್ರು.
ಇದೇನ್ರಿ ಇದು?
ಸುಳ್ಳು ಮಾಹಿತಿ ಕೊಡಬಾರ್ದು. ಮೂರ್ ಜನ ಸಚಿವರು ಕಳಿಸಿ ಇಲ್ಲಿ ಸ್ಪಷ್ಟಪಡಿಸಿದ್ರು, ಇಲ್ಲಿ ಸ್ಪಷ್ಟಪಡಿಸಿದ್ರು.
ನಾನು ನಮ್ಮ ಶ್ರೀಶೈಲ ಮಲ್ಲಿಕಾರ್ಜುನನ ಆಣೆಯಾಗಿ ಹೇಳ್ತೇನೆ, ಅವ್ರಿಗೆ ಕರೆದಿಲ್ಲ.
ನಾವು ಆಣೆ ಮಾಡ್ತೀವಿ, ನಾವು ನಾವು ಆಣೆ ಮಾಡ್ತೀವಿ.
ನಿನ್ನ ಆಣೆ ಗೊತ್ತದ ಬಿಡ ಎಲ್ಲರಿಗೂ.
ಆಣೆ ಮಾಡೋದಷ್ಟೇ ಅಲ್ಲ, ಸುಳ್ಳು ಮಾಹಿತಿಯನ್ನು ಕೊಡಬಾರ್ದು.
ನಿನ್ನ ಆಣೆ ಆಡಳಿತ ಪಕ್ಷದಾಗಿದ್ದಾಗ ಒಂದು ವಿರೋಧ ಪಕ್ಷ.
ಮುಖ್ಯಮಂತ್ರಿಗಳು ಕಾಯಕತ್ತಿದ್ರು ಇಲ್ಲಿ ಸಮಯ ಕೊಟ್ಟು ಸಮಯ ಕೊಟ್ಟು ಕಾಯಕತ್ರು. ಇವ್ರು ಬರ್ದೇ ತಿರಸ್ಕಾರ ಮಾಡಿ ಮುತ್ತಿಗೆ ಹಾಕ್ಬೇಕು ಅಂತ ಯತ್ನಿಸಿ ಇವರು ಇಂದ bjp ಪ್ರಾಯೋಜಿತ ಆರ್ ಎಸ್ ಎಸ್ ಅವ್ರು ಬಿಟ್ಟು ಕಲ್ಲು ಹೋಗಿಸಿದ್ರು ಪೊಲೀಸರಿಗೆ. ಕಲ್ಲು ಹೋಗಿಸಿದ್ರು, ಆಯ್ತು ಗದ್ದಲ.
ಅಲ್ಲ
ಇಷ್ಟೇ ಆಗಿದ್ದು ಆಗಿದ್ದಿದೆ. ಸುಳ್ಳು ಮಾಹಿತಿಯನ್ನು ಕೊಡೋದು
ಸರ್, ಆಯ್ತು ಆಯ್ತು. ಈಗ ತಾವು ಹೇಳಿದಿರಿ, ಮುಂಜಾನೆನೂ ಹೇಳಿದಿರಿ.
ನಾನು ಈಗಾಗಿಲ್ಲ ಅಧ್ಯಕ್ಷರೇ,
ಹೇಳಂತ ಸುಳ್ಳು ಮಾಹಿತಿಯನ್ನು ಕೊಡಬಾರ್ದು.
ಸರ್, ಹೇಳ್ರಿ.
ಗುಪ್ತಚರ ಇಲಾಖೆಯವರು ಪರಮ ಪೂಜ್ಯ ಕೂಡಲ ಸಂಗಮದ ಜಯಮೃತ್ಯುಂಜಯ ಸ್ವಾಮೀಜಿಯವರು ಸಮಾಜದ ಮುಖಂಡರನ್ನು ಕರೆಸಿ ಸುವರ್ಣಸೌಧ ಮುತ್ತಿಗೆ ಹಾಕ್ತೇವೆ ಅನ್ನೋದ ಮಾಹಿತಿಯನ್ನ ಕೊಟ್ಟಿದ್ರ ಜನ ಕೂಡ್ತೈತೆ ಅನ್ನುವಂಥದ್ದು ಎಲ್ಲರಿಗೂ ಗುರ್ತಿತ್ತು. ನಮ್ಮ ನಿರೀಕ್ಷೆಗೆ ಮೀರಿ ಮಾನ್ಯ ಗೃಹ ಸಚಿವರು ತಪ್ಪಂಕಿ ಕೊಟ್ಟರು ಹತ್ತು ಸಾವಿರ ಅಂತ. ಮೂವತ್ತರಿಂದ ಐವತ್ತು ಸಾವಿರ ಜನಸಂಖ್ಯೆ ಕೂಡಿತ್ತು, ಸ್ವಯಂ ಪ್ರೇರಣೆಯಿಂದ ಬಂದಿದ್ರು. ಸನ್ಮಾನ್ಯ ಅಧ್ಯಕ್ಷರೇ, ಆ ಇಲಾಖೆಯ ಅಧಿಕಾರಿಗಳು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ರು. ತಂದಿಂದು ನಿರ್ಲಕ್ಷ್ಯ ಆದ್ರ ಅದು ಮುಖ್ಯಮಂತ್ರಿಗಳ ವೈಫಲ್ಯ ಮತ್ತು ವಿಫಲತೆ ಅಂತ ಹೇಳ್ತೇನೆ. ಆಕಸ್ಮಿಕ ಮುಖ್ಯಮಂತ್ರಿಗಳ ಗಮನಕ್ಕೆ ತರದೇ ಹೋಗಿದ್ರ ಅದು ಗೃಹ ಇಲಾಖೆಯ ತಪ್ಪು ಅನ್ನೋದನ್ನು ನಾ ಹೇಳ್ತೇನೆ. ಗೃಹ ಇಲಾಖೆ ಕೆಲಸ ಅದು. ಸುವರ್ಣಸೌಧದ ನಡೆಯಕತ್ತೈತಿ, ಮೂವತ್ ನಲ್ವತ್ತು ಸಾವಿರ ಜನ ಕೊಡ್ತಾರ, ಕರೆದು ಸಂಧಾನ ಮಾಡ್ರಿ ಅನ್ನುವಂಥ ಸಲಹೆಯನ್ನು ಕೊಡ್ಬೇಕಿತ್ತು. ಕೊಟ್ಟಿಂದು ನಿರ್ಲಕ್ಷ್ಯ ಮಾಡಿದ್ರ ಅದು ಸನ್ಮಾನ್ಯ ಮುಖ್ಯಮಂತ್ರಿಗಳ ತಪ್ಪು. ಪಂಚಮಸಾಲಿ ಜಯಮೃತ್ಯುಂಜಯ ಸ್ವಾಮೀಜಿಗಳು ಹೋರಾಟದ ಕುರಿತು ಎಲ್ಲ ಜಿಲ್ಲೆಗಳೇ ಮಾಡಿದ್ರು. ಸನ್ಮಾನ್ಯ ಅಧ್ಯಕ್ಷರೇ, ಆರು ಸಾವಿರ ಜನ ಪೊಲೀಸ್ ಸುವರ್ಣಸೌಧದ ಭದ್ರತೆ ಮತ್ತು ಪಂಚಮಸಾಲಿ ಸಮಾಜದ ಹೋರಾಟತೆಯನ್ನ ವಿಫಲಗೊಳಿಸಾಕ ಆರು ಸಾವಿರ ಜನ ಪೊಲೀಸ್. ಅಬ್ಬಾಬಾಬಾಬಾ, ಪೊಲೀಸರು ಡ್ರೆಸ್ ನೋಡ್ಬೇಕಿತ್ತು. ಸದ್ಯ ಏನು ಲಾಹೋರ್ ಡಾಕಾಕ್ ಹೋಗಿ ಗುಂಡು ಹಾಕಿ ಪಾಕಿಸ್ತಾನ ಕಬ್ಜಾಕ್ ತಗೊಳ್ಳೋಂಗಿತ್ತು. ಮೈ ತುಂಬ ಏನು, ಮುಂದೇನು, ಆದೇನು, ಕೈಯಾಗ ಬಡಿಗೇನು, ಯಾವ ಕ್ಷಣದಾಗ ಯಾರನ್ನು ಬಡಿತಾರ ಅನ್ನುವಂಗಿದ್ರು. ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ನವ್ರು ಸಹಿತ ಇಷ್ಟು ತಯಾರಾಗಿ ಬರ್ತಿದ್ದಿಲ್ಲ. ಅಷ್ಟು ತಯಾರಾಗಿ ನಮ್ಮ ಪೊಲೀಸ್ ಇಲಾಖೆಯವರು ಬಂದಿದ್ರಂದ್ರ ಉದ್ದೇಶ ಲಾಠಿ ಚಾರ್ಜ್ ಮಾಡಬೇಕು, ಈ ಹೋರಾಟ ಹತ್ತಕ್ಬೇಕನ್ನುವಂಥ ಉದ್ದೇಶ ಸರ್ಕಾರಕ್ಕಿದ್ದಿದ್ದು ಸ್ಪಷ್ಟ ಅನ್ನುವಂಥ ಮಾತನ್ನ ನಾನು ಮೊದಲ ಹೇಳಲಿಕ್ಕೆ ಬಯಸ್ತೇನೆ. ಆಮೇಲೆ ಸಭಾಧ್ಯಕ್ಷರೇ, ಈ ಬೆಳಗಾವಿ ಜಿಲ್ಲೆಯ ಜಿಲ್ಲಾಧಿಕಾರಿ ಅವ್ರ ಬಗ್ಗೆ ನನಗೆ ಗೌರವ ಐತಿ. ಹಿಂದೆ ಹೆಸ್ಕಾಂ ಎಮ್ ಡಿ ಆಗಿ ಕೆಲಸ ಮಾಡಿದ್ರು, ಒಳ್ಳೆಯ ಅಧಿಕಾರಿ, ಯಂಗ್ ಆಫೀಸರ್. ಒಂದು ಆದೇಶ ಮಾಡಿದ್ರು, ವೀರ
ನಮ್ಮ ನಮ್ಮ ಜಿಲ್ಲೆ ಒಳಗೂ ಎ ಸಿ ಆಗಿ ಸಿ ಯು ಆಗಿ ಕೆಲಸ ಮಾಡಿದರು. ನಮ್ಮ ಜಿಲ್ಲೆ ಒಳಗೂ ಎ ಸಿ ಆಗಿ ಸಿ ಯು ಆಗಿ ಕೆಲಸ ಮಾಡಿದರು.
ಅದ ಅವರು ಚಲೋ ಅದಾರ, ನೀವು ಚಲೋ ಅದಾರ, ಒಟ್ಟ ನಿಮ್ಮ ಜಿಲ್ಲೆ ಮಂದಿನ ಚಲೋ, ನಿಮ್ಮ ಬಗ್ಗೆಯೂ ನಮಗೆ ಗೌರವ ಐತಿ.
ಅಲ್ಲ, ಚಲೋ ಇದ್ರು, ಅಲ್ಲ, ಒಳ್ಳೆಯರು ಒಳ್ಳೆಯರು.
ಜಿಲ್ಲಾಧಿಕಾರಿಗಳು ಒಂದು ಆದೇಶ ಮಾಡಿದರು, ವೀರಶೈವ ಪಂಚಮಸಾಲಿ ಸಮಾಜದ ಹೋರಾಟಕ್ಕೆ ಬರುವಂತಹ, I repeat the sentence, V ಇವರ ಏ ಅರವಿಂದ್ ಸುಮ್ಮನೆ ರೋಮರ, ನೀ ತಾಸುಗಟ್ಟಲೆ ಮಾತಾಡ್ತೀನಿ, ನನಗೆ ಐದು ಮಿನಿಟ್ ಟೈಮ್ ಕೊಡು. ಹಾ ಹಾ
ತಾರತಮ್ಯ ಐತಿ.
ವೀರಶೈವ ಸಮಾಜದ ಸುವರ್ಣಸೌಧ ಮುತ್ತಿಗೆ ಬರುವಂತಹ ಸುವರ್ಣಸೌಧ ಮುತ್ತಿಗೆ ಬರುವಂತಹ ಟ್ರ್ಯಾಕ್ಟರ್ ಮತ್ತು ಕ್ರೂಷರ್ಗಳನ್ನ ಬೆಳಗಾವಿ ನಗರದ ಒಳಗೆ ಬಿಡಬಾರ್ದು. ಎಲ್ಲೇ ಇಲ್ಲಿಂದ ನರಗುಂದ ನೂರು ಕಿಲೋಮೀಟರ್ ಐತ್ರಿ, ಅಲ್ಲಿಂದನೇ ಬ್ಯಾರಕೇಡ್. ಇಲ್ಲಿಂದ ಧಾರವಾಡ ಎಷ್ಟು ಕಿಲೋಮೀಟರ್ ಆಕತ್ರಿ? ಎಪ್ಪತ್ತು ಕಿಲೋಮೀಟರ್. ತಾಲೂಕಿಗೆ ಒಂದೊಂದು ತಾಲೂಕಿಗೆ ಒಂದೊಂದು ಚೆಕ್ ಪೋಸ್ಟ್. ಹೆಂಗೆ ಚೆಕ್ ಮಾಡ್ತಿದ್ರಿ ಪೊಲೀಸರು ಅಂದ್ರೆ ಆಮೇಲೆ ಬರ್ತೇನೆ ಅದಕ್ಕೆ. ಅಂತ ಆದೇಶವನ್ನ ಜಿಲ್ಲಾಧಿಕಾರಿಗಳು ಮಾಡಿದ್ರು. ನಾನು ಮತ್ತು ಅರವಿಂದ್ ಬೆಲ್ಲದವರು, ಬಸನಗೌಡ ಪಾಟೀಲ್ ಯತ್ನಾಳ್ರು, ಸಿದ್ದು ಸೌದಿಯವರು ಪ್ರಮುಖರು ಕೂಡ್ಕೊಂಡ ಒಂದು ನೆಗೋಸಿಯೇಷನ್ ಸಭೆ ಕರೆದ್ವಿ ಸ್ವಾಮಿಗಳ ಅಧ್ಯಕ್ಷತೆಯೊಳಗೆ. ಬೆಳಗಾವಿ ಜಿಲ್ಲಾಧಿಕಾರಿಗಳು ಬಂದಿದ್ರು, ಪೊಲೀಸ್ I G ಬಂದಿದ್ರು, ಪೊಲೀಸ್ ಎಸ್ ಪಿ ಬಂದಿದ್ರು. ಪ್ರಾಕ್ಟಿಕಲಿ ನಾವು ಒಪ್ಕೊಂಡಿವಿ, ಟ್ರ್ಯಾಕ್ಟರ್ ತರೋದ್ರಿಂದ ತೊಂದರೆ ಆಕೈತಿ, ಟ್ರ್ಯಾಕ್ಟರ್ ತರೋದನ್ನ ನಾವು ವಾಪಸ್ ತಕೊಂತೇವೆ, ಟ್ರ್ಯಾಕ್ಟರ್ ಬೇಡ. ಆದ್ರೆ ಕ್ರೂಷರ್ ಬರೋದನ್ನ ತಡೆಯೋದಕ್ಕೆ ನಿಮಗೆ ಅಧಿಕಾರ ಇಲ್ಲ. ಪ್ರಜಾಪ್ರಭುತ್ವದಲ್ಲಿ ಹೋರಾಟ ಮಾಡುವ ಹಕ್ಕು ಎಲ್ಲರಿಗೂ ಐತಿ. ಮುಂಜಾನೆ ಗೃಹ ಸಚಿವರು ಅದನ್ನ ಹೇಳಿದ್ರು. ಆದ್ರೆ ಅದಕ್ಕಿಂತ ಮೊದ್ಲೇಕ ಬೆಳಗಾವಿ ಜಿಲ್ಲಾಧಿಕಾರಿಗಳು ಈ ಆದೇಶ ಹೊರಡಿಸಿದ್ರು. ನಾವು ಟ್ರ್ಯಾಕ್ಟರ್ ತಗೊಳ್ಳೋದಿಲ್ಲ ಅಂದ ಕೂಡಲೇ I G S P ಮತ್ತು ಸನ್ಮಾನ್ಯ ಡಿ ಸಿ ಅವರು ಒಪ್ಕೊಂಡು ಆ ಆದೇಶವನ್ನು ಮಾಡಿಫೈ ಮಾಡಿದ್ರು. ಅವರಿಗೆ ನಾನು ಅಭಿನಂದಿಸ್ತೇನೆ. ಪರಮೇಶ್ವರ್ ಅವರು ಇಲ್ಲಿ ಸ್ಟೇಟ್ಮೆಂಟ್ ಕೊಡೋಕ್ಕಿಂತ ಪೂರ್ವದೊಳಗ that order has been withdrawn. But ನನಗೆ ಸಂಶಯ ಇತ್ತು, ಜಿಲ್ಲಾಧಿಕಾರಿಗಳ ಮೇಲೆ ಮತ್ತೆ ಒತ್ತಡ ತಂದು ಬ್ಯಾನ್ ಹೇರ್ಬೋದು ಅಂತೇಳಿ ನಾವು ರಾತ್ರೋರಾತ್ರಿ ಹೈಕೋರ್ಟಿಗೆ ಹೋಗಿ ಹೈಕೋರ್ಟ್ನಿಂದ ಆರ್ಡರ್ ಮಾಡಿಸಿದ್ವಿ, ಈ ಹೋರಾಟವನ್ನು ತಡಿಬಾರ್ದು ಅಂತೇಳಿ. ಒಂದು ಕಡೆ ಜಿಲ್ಲಾಧಿಕಾರಿಗಳನ್ನು ತೆರವು ಮಾಡಿದ್ರು, ಇನ್ನೊಂದು ಕಡೆ ಹೈಕೋರ್ಟ್ನಿಂದನೂ ಆರ್ಡರ್ ಬಂತು.
ಸನ್ಮಾನ್ಯ ಸಭಾಧ್ಯಕ್ಷರೇ, ಗೃಹ ಸಚಿವರು ಹೇಳಿದ್ರು, ಇದೇನು ಹಗರ್ಕ ಹಿಂಗೆ ಹೊಡಿಬೇಕನ ಪೊಲೀಸರು ಅಂತೇಳಿ. ಲಾಠಿ ಚಾರ್ಜ್ ಮಾಡೋಕ್ಕೂ ಒಂದು ಇತಿಮಿತಿ ಇರ್ತೈತಿ. ಆಗಲೇ ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಯಾವ ರೀತಿ ಲಾಠಿ ಚಾರ್ಜ್ ಮಾಡಬೇಕು, ಏನು ಮಾಡ್ಬೇಕು ಅನ್ನೋದನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಾರೆ. ಅಧ್ಯಕ್ಷರೇ, ನಮ್ಮ ಕಡೆನೂ ವಿಡಿಯೋ ಕ್ಲಿಪ್ಪಿಂಗ್ಸ್ ಅದಾವ. ಗಟ್ರದಾಗ ಬಿದ್ದವ್ರನ್ನ ಹೊಡೆದಾರ್ರಿ, ಗಟ್ರದಾಗ ಬಿದ್ದವ್ರನ್ನ ಹೊಡೆದಾರ. ವಕೀಲರ ಪಕ್ಕೆಲ್ ಮುರಿದಾವ, ಭುಜ ಮುರಿದಾವ. ಈ ಹೋರಾಟಕ್ಕೆ ಬೆಂಬಲವನ್ನು ಕೊಟ್ಟ ವೀರಶೈವ ಪಂಚಮಸಾಲಿ ವಕೀಲರನ್ನ ಅಭಿನಂದಿಸ್ತೇನೆ. ಆ ರೀತಿ ಲಾಠಿ ಚಾರ್ಜ್ ಮಾಡಿದ್ದು ಬಹುತೇಕ ಜಾಲಿಯನ್ ವಾಲಾಬಾಗದ ಘಟನೆಯನ್ನ ನೆನಪಿಸ್ತೈತಿ. ಜಯಮೃತ್ಯುಂಜಯ ಸ್ವಾಮೀಜಿಗಳಿರ್ಬೋದು, ಅವತ್ತಿನ ಹಾಜಿ ಮಾಜಿ ಶಾಸಕರುಗಳಿರ್ಬೋದು, ಏನ್ ತಿರುಗಿದ್ದ ತಿರುಗಿದ್ದ ರಾತ್ರಿ ಹಾಕೊಳ್ಳಾಗು ಬರ್ಗೋ ಬಾರ್ಕೋಲ್ ಹೆಗಲ ಮೇಲೆ ಇರ್ತಿತ್ತು ಬಸನಗೌಡ್ರು. ರಾತ್ರಿ ರಾತ್ರಿ
ನಾನ ನಾನ ಹಾಕೊಂಡಿನಿ, ಅದ್ರಾಗೇನು ನಾನೇ ಹಾಕೊಂಡಿನಿ.
ಏ ಕುಂಬಳಕಾಯಿ ತುಡುಗಂದ್ರೆ ಹೆಗಲ್ ಮುಟ್ಟಿ ನೋಡ್ತಿದ್ದ ಅಂತ, ಕುಂಬಳಕಾಯಿ ತುಡುಗಂದ್ರೆ ಹೆಗಲ್ ಮುಟ್ಟಿ ನೋಡ್ತಿದ್ದ.
ಯಾರು ಹಾಕೊಂಡವ್? ನಾನು ಹಾಕೊಂಡವ್ ನಾನು ಯಾವನೂ ಹಾಕೊಂಡಿಲ್ಲ, ನಾನು ಹಾಕೊಂಡಿದ್ದೀನಿ, ಅದಕ್ಕೆ ಒಪ್ಕೋತೀನಲ್ಲ.
ರಾತ್ರಿ ಮಕ್ಕಳಾಗ ಸಹಿತ
ಹಂಗಿತ್ತು ನಮ್ಮ ಹೋರಾಟ.
ಸನ್ಮಾನ್ಯ ಸಭಾಧ್ಯಕ್ಷರೇ, ರಾತ್ರಿ ಮಕ್ಕಳಾಗ ಸಹಿತ ಬಾರ್ಕೋಲ್ ಹೆಗಲ ಮೇಲೆ ಇರ್ತಿತ್ತು.
ಇವತ್ತು ಆ ಹೋರಾಟ ಉಳಿದಿಲ್ಲ ಅಧ್ಯಕ್ಷರೇ. ಇದು bjp bjp ಪ್ರಾಯೋಜಕ ಹೋರಾಟ ಆಗೈತಿ.
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕ ಎರಡ್
ಹಾ,
ಆಯ್ತು ಆಯ್ತು
ಸಾವಿರದ ಇಪ್ಪತ್ತೆಂಟಕ್ಕ ಅದ ಬಾರ್ಕೋಲನ್ನ ಕ್ಷೇತ್ರದ ಜನತೆ ತೋರಿಸ್ತಾರೆ ಅನ್ನುವಂತ ಎಚ್ಚರ
ಆಯ್ತು, ತಾವು ಕೂತ್ಕೊಳ್ರಿ ವಿಜಯಾನಂದ್.
ಯಾರಿಗ್ ತೋರಿಸ್ತಾರ?
ಇರ್ಲಿ, ಎಚ್ಚರ ಇರ್ಲಿ.
ನಿಮ್ಗೂ ತೋರಿಸ್ತಾರ. ಅದು ಅದು ನೋಡಕ್ ನಾ ಸಿದ್ಧತೀನಿ.
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕ ಅದೇ ಬಾರ್ಕೋಲಿನ ರುಚಿ ಹೆಂಗಿರ್ತೈತೆ ಅನ್ನೋದು ತೋರಿಸ್ತಾರ.
ಏ ಯಾರು ಬರ್ತೀರಿ ಬರ್ರಿ, ನಾನು ನಾನ್ ತಾಕತ್ ನೋಡಕ್ ಸಿದ್ಧದೀನಿ, ಸಜ್ಜದೀನಿ.
ಶಾಶ್ವತವಾಗಿ ಮನೆ ಹಾಕೊಂಡಿರ್ಬೇಕಾಕೈತಿ.
ಅಯ್ಯೋ ನಮ್ಗೆ ಗೊತ್ತೈತಿ ಯಾರ್ಯಾರ ಮನ್ಯಾಗ ಕುಂದಿರ್ತೀರಿ, ಯಾರ ಮನ್ಯಾಗ ಕುಂದ್ರಲ್ಲ ಅನ್ನೋದು ನೋಡೋಣ.
ಶಾಶ್ ಯಾರ ಆಶ್ರಯದಿಂದ, ಯಾರ ಪುಣ್ಯದಿಂದ ಶಾಸಕ ಆಗಿದೆ ಅನ್ನೋದು ಮರ್ತ
ಅದು ಈಗ ಯಾಕ ಚುನಾವಣೆ ಬರ್ತಾರ ಅವಾಗ ಮಾತಾಡೋಣ.
ಮಾಳಿಗೆ ಹತ್ತಿನ ನಿಚ್ಚುವಿಕೆ ಹೋದ್ರೆ ಅಂತ ಶಾಶ್ವತ ಮನೆ ಹಾಕೊಂಡ್ರು ಅಂತ ಕಾಲ ಬರ್ತೈತಿ.
ಇದು ಅಂಜಿಕೆ ಬೆದರಿಕೆ ಹಾಕೋದು ಗೊಳ್ಳ ಗೊಳ್ಳ ಬೆದರಿಕೆಯನ್ನ ಬಂದ್ ಮಾಡ್ಬೇಕಿದ್ನ. ಇದು ಪದೇ ಪದೇ ಸಮಾಜದ ಸಮಾಜದ ಹೆಸರು ಇಟ್ಕೊಂಡು ಬಂದ್ ಮಾಡೋದು, ಇವ್ರು ಮಾತಾಡೋದು ಬಂದ್
ನಮ್ಮ ಸರ್ಕಾರ ಇದ್ದಾಗ ಒಂದು, ಈ ಸರ್ಕಾರ ಇದ್ದಾಗ ಒಂದು, ಡಬ್ಬ ಟಗಲ ಎರಡು ಕೂಡ ಬಿಡಿರ ಮತ್ತ ಡಬ್ಬ ಟಗಲ ಅಂತ ನಮ್ ಕಡೆ
ವಿಜಯಣ್ಣ
ಮಾಡ್ಬೇಕು.
ಎರಡು ಕೈಲೆ ಬಡಿಕ್
ಮುಗಿಸ್ತಾರ ಅವರು,
ಬರೇ
ಮಾಡಿಸ್ತಿರ್ತಾರ.
ಮುಗಿಸ್ತಾರ,
ಯಾರು ಎಲ್ಲ ಎಲ್ಲ ಗೊತ್ತೈತಿ, ಎಲ್ಲ ಎಲ್ಲ ಗೊತ್ತಾಗತ್ತೆ, ಎಲ್ಲ ನೋಡಕತ್ತಾರ, ನಿಮ್ದು ನೋಡಕತ್ತಾರ.
ಚಲೋದ್ ಬೇಕಾದ್ರೆ ಒಂದ್ ಬಾರಿಸ್ತಾರೆ, ಕೆಟ್ಟ ಬೇಕಾದ್ರೆ ಒಂದ್ ಬಾರಿಸ್ತಾರೆ.
ತಾವು ಕೂತ್ಕೊಳ್ರಿ.
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕ ಆ ಬಾರ್ಕೋಲನ್ನ
ನೀವ್ ಅಲ್ಲ, ನೀವೇನು ನುಡಿ ಟೂಸಿ ಕೊಟ್ಟು ಮಾಡಿದ್ರಲ್ಲ ಮೋಸ, ಅದನ್ನು
ಆಯ್ತು ಆಯ್ತು,
ತೋರಿಸ್ತಾರ ಅನ್ನುವಂತ ಮಾತನ್ನು ಹೇಳ್ತಾ
ನೋಡಕತ್ತಾರ ಜನ, ಅದ್ನು ನೋಡ್ಯಾರ, ಅದ್ನು
ನೋಡೋಣ, ಆಯ್ತು ಬಿಡ್ರಿ,
ಸನ್ಮಾನ್ಯ ಸಭಾಧ್ಯಕ್ಷರೇ,
ನೋಡ್ಯಾರ. ಇಪ್ಪತ್ತೆಂಟಕ್ಕೆ ತೋರಿಸ್ತಾರ ನಿಮ್ಮ ಮನೆ
ಆಯ್ತು ಮುಗಿಸ್.
ಸನ್ಮಾನ್ಯ ಸಭಾಧ್ಯಕ್ಷರೇ, ನನಗೆ ಅತಿ ಕೆಟ್ಟ ಅನ್ಸೋದಂದ್ರ ಬಹಳ ಜನ ಕಾಂಗ್ರೆಸ್ಸಿನ ಸೀನಿಯರು ಗೌರವಾನ್ವಿತ ಸದಸ್ಯರದಾರ.
ಬರ್ನು. ನಾವು
ಆ ಮೂಲ್ಯಾಗ ಒಂದಿಷ್ಟು ಮಂದಿ ಅದಾರ, ಪಟ್ನ ಎದ್ದೇ ಬಿಡ್ತಾರೆ. ಎದ್ರ ನಾನು ಮಂತ್ರಿ ಮಾಡ್ತಾರೆ ಅನ್ನೋ ಭ್ರಮೆ ಒಳಗದಾರ.
ಹಂಗೇನಿಲ್ಲ.
ಎದ್ರ ನಮ್ಮನ್ನ ಮಂತ್ರಿ ಮಾಡ್ತಾರ, ಮತ್ತೆ ಎದ್ ನೋಡ್ರದ, ಮತ್ತೆ ಎದ್ ನೋಡ್ರಿ, ಮತ್ತೆ ಎದ್ ನೋಡ್ರಿ.
ಆಗ್ಬೇಕು, ಇನ್ನೊಂದು ಆಗ್ಬೇಕು. ನಿಮ್ಮ ಭ್ರಮೆ ಅದು, ನಿಮ್ಮ ಭ್ರಮೆ, ನಿಮ್ಮ ಭ್ರಮೆ ಅದು, ನಿಮ್ಮ
ಪರಮೇಶ್ವರ್ ಹೇಳ್ರಿ
ಅಲ್ಲ ನೀವು
ಭ್ರಮೆ,
ಅಲ್ಲ,
ನಿಮ್ದು.
ನಿಮ್ಮ ಭ್ರಮೆ, ನಿಮ್ಮ ಭ್ರಮೆ.
ನೀವು ವಿರೋಧ ಪಕ್ಷದ ನಾಯಕರಾಗ್ತೀರ, ನೀವೇ ಹೇಳ್ತಾ ಇದ್ದೀರಾ?
ಮಂತ್ರಿ ಆಗಕ್ಕಲ್ಲ, ಸಮಾಜಕ್ಕೋಸ್ಕರ ನಿಂತವ್ರು ನಾವು, ಸಮಾಜಕ್ಕೋಸ್ಕರ, ನಿಮ್ಮಂಗಲ್ಲ.
ಅಲ್ಲಲ್ಲ, ನೀವು ವಿರೋಧ ಪಕ್ಷದ ನಾಯಕರಾಗ್ತೀರಲ್ಲ, ನೀವು ಮಾತಾಡ್ತಾ ಇದ್ದೀರಾ? ಸಭಾಧ್ಯಕ್ಷ,
ಏನು ಮಾತಾಡ್ತೀರಿ?
ಸನ್ಮಾನ್ಯ ಸಭಾಧ್ಯಕ್ಷರೇ,
ಹಾ, ಮಂತ್ರಿ ಆಗೋದು
ಸಭಾಧ್ಯಕ್ಷ,
ಸನ್ಮಾನ್ಯ
ಅದನ್ನೆಲ್ಲ ಯಾಕೆ ಮಾತಾಡ್ಬೇಕು ಇವ್ರು?
ನಿಮ್ ಕಡೆ ಏನೋ
ಇವ್ರು ಯಾಕೆ
ಏ ಬರ್ತೀವಿ,
ಕಂಟಿನ್ಯೂಸ್ ಐತೆ.
ಮಾತಾಡ್ಬೇಕು?
ನುಗ್ಗಿಸಿ ಅಲ್ಲಿಗೆ.
ಹಾ,
ಮಂಗಳೂರು ಟೀಮ್ ಐತಲ್ಲ ಅಣ್ಣ ನಿಂದು,
ಹಿಂದೂ
ಇವ್ರು ಯಾಕೆ ಮಾತಾಡ್ತಾರೆ ಮಂಗಳೂರಲ್ಲಿ?
ನೀವು ಮಾತಾಡೋ ಹೇಳ್ರಿ.
ಮಂಗಳೂರು ಟೀಮು
ಹಿಂದುತ್ವದ ಬಗ್ಗೆ ಮಾತಾಡ್ತಿರಲ್ಲ, ಹಿಂದುತ್ವದ ಬಗ್ಗೆ ಮಾತಾಡ್ತಿರಲ್ಲ,
ಯಾಕೆ ಮಾತಾಡ್ತಾರೆ ಮಂತ್ರಿ ಆಗೋದು? ಇವ್ರು ಯಾಕೆ ಬರೇ ಹಿಂದುತ್ವ,
ನಾವು ನಾವು ಎದ್ದು ನಿಂದ್ರೋದು
ಬಾಂಗ್ಲಾದೇಶದಲ್ಲಿ ಹಿಂದೂಗಳಿಗೆ ಏನ್ ಆಗ್ತಾ ಇದೆ?
ಮಾತಾಡ್ತೀರಿ ಹಿಂದುತ್ವ ಅಂತ.
ಆಡಳಿತ ಪಕ್ಷದ ಎದ್ದು ನಿಂದ್ರೋದಲ್ಲ.
ಇವ್ರು ಯಾವ ಯಾವ ಧರ್ಮದಲ್ಲಿ
ಬಾಂಗ್ಲಾದೇಶದಲ್ಲಿ ಹಿಂದೂಗಳಿಗೆ
ಏ ಆಗಲೇ ಮರೆ
ಹುಟ್ಟ್ಯಾರ ಇವ್ರಿಗೆ ಯಾರು ಇಲ್ಲ.
ನೋಡಿ ಹೆಂಗ್
ಮಿಲಿಟರಿ ಇದೆಯಲ್ಲ ನಿಮ್ಮ ಹತ್ರ.
ಇವರ ಅರಿವೇ ಇಲ್ಲ.
ಈಗ ಅವ್ರು ಹೆಂಗ್ ಕೂತಾರ?
ಪಾಟೀಲ್ರೆ
ಸುಮ್ನೆ ಕೂತವನು ಇವತ್ತು,
ಸನ್ಮಾನ್ಯ ಸನ್ಮಾನ್ಯ
ಮುಗಿಸ್ರಿ
ಜಗಳ ಆಡಿಲ್ಲ ಜಾಸ್ತಿ, ಸುಮ್ನೆ ಕೂತವನೆ.
ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಬಂದ್ರನಪ್ಪ ಅಧ್ಯಕ್ಷರೇ, ತಡ್ರಿ, ಅವ್ರು ಬಂದಾಗ ಮಾತಾಡ್ಬೇಕಾಯ್ತು, ಬಂದ್ರು.
ಮುಗಿಸ್ರಿ ಮುಗಿಸ್ರಿ ಮುಗ ಇಲ್ಲ ಮುಗಿಸ್ರಿ. ಬಂದ್ರ
ಸ ಸನ್ಮಾನ್ಯ ಅಧ್ಯಕ್ಷರೇ, ಕುಂಡ್ರಿ ಕುಂಡ್ರಿ, ಕುರ್ಚಿ ಮೇಲೆ ಕುಂಡ್ರಿ.
ಓಕೆ.
ಸನ್ಮಾನ್ಯ ಅಧ್ಯಕ್ಷರೇ, ನಾ ಒಂದು ಮನವಿ ಮಾಡ್ತೇನೆ. ಇದು ಬೆಳಗಾವಿ ಚಳಿ, ನಿಮ್ಮ ಪುತ್ತೂರು ಬೆಂಗಳೂರು ಹಂಗಲ್ಲ. ಕುಂತು ಬಿಡ್ತೀರಿ, ಒಳ್ಳೊಳ್ಳೆ ಆ ಕಡೆ ಕುಂತ ಕೂಡಲೇ ಗೋನ್ ನೋವು ಆಕೈತೆ ಅನ್ನುವಂಥದ್ದು ನಮ್ಮ ಕಾಳಜಿ. ಅದಕ್ಕೆ ನಮ್ಮ ಕಡೆ ಆಗಾಗ ನೋಡ್ತೀರಿ. ನಮ್ಮ ಕಡೆ ಮುಂಜಾನೆ ಬಂದು ನಮ್ಗೆ ನಮಸ್ಕಾರ ಏನು ಮಾಡ್ತೀರಲ್ಲ ನಮ್ಮ ಕಡೆ ನೋಡಿ, ಆಮ್ಯಾಗ ಸಂಜೆ ಮಟ್ಟ ಹೊಳ್ಳಿ ನಮ್ಮ ಕಡೆ ನೋಡೋದಿಲ್ಲ.
ಅದು ನಾನು ನೋಡುವಾಗ ನೀವು ಮಾತಾಡಿ, ನೀವು ಮಾತಾಡುವಾಗ ನಾನು ನೋಡದಿದ್ದು ಮಾತ್ರ ನಾನು ಏನು ಮಾಡೋದು?
ಏ ನಾ ಈಗ ನಾನು ಎಷ್ಟು ಚಂದ ಮಾತಾಡಕತ್ತೇನೆ ನೋಡ್ರಿ, ನಾ ಎಷ್ಟು ಚಂದ ಮಾತಾಡಕತ್ತೇನೆ ಈಗ. ಸನ್ಮಾನ್ಯ ಅಧ್ಯಕ್ಷರೇ, ನನಗೆ ಇವತ್ತು ತಮ್ಮ ನಾವು ನೀವು ಕೂಡ ಬಹುತೇಕ first time M L A ಆದೀವಿ. ನಮ್ಮದು ನಿಮ್ಮದು ರೂಮ್ ಆಜು ಬಾಜು. ನಿಮ್ಮ ರೂಮ್ನಾಗ ಬಂದು ನಾ ಟು ಟಿಫಿನ್ ಮಾಡ್ತಿದ್ದೆ, ನಮ್ಮ ರೂಮ್ನಾಗ ಬಂದು ನೀವು ಟಿಫಿನ್ ಮಾಡ್ತಿದ್ರಿ. ಆದರೂ ಮಾತಾಡಕ್ ಕೊಡೋದಿಲ್ಲ ನೀವು ನನಗೆ. ಆ ಏನ ಕುರ್ಚಿದ ಮೇಲೆ ಕುಂತ ಸಿಟ್ಟು ನಮ್ಮ ಮೇಲೆ ಯಾಕೆ ಆಚೆ ಕಡೆ ತೋರಿಸ್ರಿ? ನೀವು ಪರಮೇಶ್ವರ ಇಬ್ಬರಿಗೂ ನಿಮ್ಗೆ ಸಿಟ್ಟೆ ಬರೋಲ್ದು ನೋಡ್ರಿ. ಖರ್ಗೆ ಅವ್ರು ಎಷ್ಟು ಲರ್ನ್ಯಾಗ ಅದಾರ, ಬರೇ ಅಷ್ಟು ಸುಳ್ಳು ಕತೆ ಇದ್ರು ಸಿಟ್ನಾಗ ಇರ್ತಾರ. ಅದಕ್ಕೆ ಪರಮೇಶ್ವರನ ಅಭಿನಂದಿಸ್ತೇನೆ.
ಸುಮ್ಮನೆ ಯಾಕೆ ಕಳ್ಕೊಂಡಿರ್ತೀರಿ? ಒಳ್ಳೆ ಮಂತ್ರಿಯಾಗಿ ಆಗ್ರಿ. ಅದಕ್ಕೆ ಸ್ವಲ್ಪ ಮಂತ್ರಿಗಳು ತರಾಟೆಗೆ ತಗೋರಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ತಾವು ಸದನವನ್ನು ಚೆನ್ನಾಗಿ ಸನ್ಮಾನ್ಯ ಸಭಾಧ್ಯಕ್ಷರೇ ತಾವು ಸದನವನ್ನು ಚೆನ್ನಾಗಿ ನಡೆಸ್ತೀರಿ.
ನಾನು ಎಲ್ಲ ಎಲ್ಲ ಆಯ್ತು
ಆದ್ರೆ ಇವತ್ತು ಏನಾಯ್ತು, ಮಾನ್ಯ ಗೃಹ ಸಚಿವರ ಹೇಳಿಕೆ ಕೊಡಬೇಕು.
ಆಯ್ತು, ಈಗ ನಿಮ್ಮ ಸಬ್ಜೆಕ್ಟ್
ಒಂದೇ ನಿಮಿಷ, ಒಂದೇ ಒಂದೇ ನಿಮಿಷ, ಎರಡು ನಿಮಿಷ ನಾನು ಮುಗಿಸ್ಬಿಡ್ತೇನೆ. ನಾನು ಪದೇ ಪದೇ ಯಾವಾಗೂ ಡಿಸ್ಟರ್ಬ್ ಮಾಡಿಲ್ಲ, ನೀವು ನೋಡ್ತೀರಿ. ನಾ ಕೇಳಿದಾಗ ಬರೀ ಸುಮ್ ಕೊಡ್ರಿ ಅಂತ ಹೇಳ್ತೀರಿ. ಯಾಕೋ ಏನೋ ನಾ ನಿಮ್ಗೇನು ಕೆಟ್ಟ ಮಾಡಿಲ್ಲ. ನೀವು ಗೃಹ ನೀವು ಹೆಲ್ತ್ ಮಿನಿಸ್ಟರ್ ಇದ್ದಾಗ ನನಗೆ ಸಹಾಯ ಮಾಡಿರಿ.
ಸಬ್ಜೆಕ್ಟ್ ಮಾತಾಡಿ ಈಗ.
ನಾನೆಲ್ಲ ಸಬ್ಜೆಕ್ಟ್ ಮಾತಾಡೀನಿ, ಒಂದೇ ಉಳ್ದೈತಿ. ಇವತ್ತ ಯಾಕೆ ನಮಗೆ ನಿಮ್ಮ ಸಲುವಾಗಿ ಬೇಸರ ಆತಂದ್ರೆ, ನಿಜವಾಗ್ಲೂ ಬೇಸರ ಆತು. ಚರ್ಚೆ ನಡೆದಿದ್ದೇನು, ಗೃಹ ಸಚಿವರು ಸ್ಟೇಟ್ಮೆಂಟ್ ಕೊಡಬೇಕು.
ಆಯ್ತು, ಮುಗೀತಲ್ಲ ಈಗ.
ನಾವು ನಾವು ನಡಕ್ಕೆ ಮಾತಾಡುವಾಗ ನೀವು ಚರ್ಚೆ ಮುಗಿದ ನಂತರ ನಿಮ್ಮ ಅಭಿಪ್ರಾಯ ತಿಳಿಸಂದ್ರಿ. ಅದನ್ನು ಬಿಟ್ರಿ ಟು ಎದ್ ಡಿಸ್ಕಷನ್ಗೆ ಅವಕಾಶ ಕೊಟ್ರಿ. ಟು ಎದ್ ಡಿಸ್ಕಷನ್ಗೆ ಅವಕಾಶ ಕೊಡೋದಾದ್ರೆ ಅರ್ಧ ದಿವಸ ಫಿಕ್ಸ್ ಮಾಡಿಬಿಡ್ರಿ, ಎರಡು ದಿವಸ ಅಸೆಂಬ್ಲಿ ಎಕ್ಸ್ಟೆನ್ಷನ್ ಮಾಡ್ರಿ.
ಆಯ್ತು, ಈಗ ಮಾಡಿದ್ರಲ್ಲ, ಎಲ್ಲ ನೀವು ಚರ್ಚೆ ಮಾಡಿದ್ರಲ್ಲ ಈಗ.
ಆ ಕಾರಣಕ್ಕಾಗಿ ಸನ್ಮಾನ್ಯ ಗೃಹ ಸಚಿವರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಮಾಡ್ತೇನೆ, ಆ ಲಾಠಿ ಚಾರ್ಜನ್ನು ತಾವು ಖಂಡಿಸಬೇಕು. ಅದಕ್ಕೆ ಕಾರಣೀಕರ್ತನಾದಂಥ ಕರ್ತವ್ಯ ಲೋಪವನ್ನು ಎಸಗಿದಂಥ ಅಧಿಕಾರಿ, he may be any highest rank, ಆದ್ರೆ ಎಲ್ಲರೂ ರೈತನ ಮುಂದೆ ಸಮಾನರು. ಅವು ಬೆಳೆದ ಅನ್ನನ ಅವು ತಿಂತಾನ ಅಧಿಕಾರಿ, ಅವು ಬೆಳೆದ ಅಕ್ಕಿನ ತಿಂತಾನ, ಅವು ಬೆಳೆದ ರಾಗಿನ ಅಧಿಕಾರಿ ತಿಂತಾನ. ಅಂಥವ್ರನ್ನ ಹೊಡೆದ್ರಲ್ಲ, ಆ ಅಧಿಕಾರಿಗೆ ಭವಿಷ್ಯದಲ್ಲಿ ದೇವರ ಶಿಕ್ಷೆ ಕೊಡ್ತಾರಲ್ಲ, ನಮಗೆ ನಿಮ್ಗೆ ಕೊಡೋಕ್ಕಾಗ್ಲಿಕ್ಕಂದ್ರೆ. ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಅಧ್ಯಕ್ಷರೇ.
ವಿಜಯೇಂದ್ರ,
ಅವಕಾಶ ಲೇಟಾಗಿ ಕೊಟ್ಟಿದ್ದಕ್ಕೂ ತಮಗೆ ಅಭಿನಂದಿಸ್ತೇನೆ.
ಅದಕ್ಕೆ ಧನ್ಯವಾದಗಳು.
ಮಾನ್ಯ.